ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತಿನ ವಿಡಿಯೋ ಚಾಲು ಮಾಡೋಣ. ಇವತ್ತಿನ ವಿಡಿಯೋ ಒಳಗೆ ಮಸಾಲ ಅಕ್ಕಿ ರೊಟ್ಟಿನ ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋಣ ರೀ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇವಾಗ ಬರ್ರಿ ಅದಕ್ಕೆ ಏನೇನು ಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ ರೀ. ನಾನು ಸಣ್ಣದಾಗಿ ಹೆರ್ಚ್ಕೊಂಡಿರೋ ಗಜ್ರಿ ಮತ್ತು sautekai, ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಅಜ್ವಾಯಿನ ಮತ್ತು 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಇವೇನೆಲ್ಲ ತೊಗೊಂಡಿದ್ದೀನಲ್ಲ ರೀ, ಇವನ್ನೆಲ್ಲನೂ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಂಬರ್ಬೇಕು ರೀ. ಪೂರ ತರಿ ತರಿಯಾಗಿ ಮಾಡ್ಕೋಬೇಕು ರೀ. ಅದನ್ನು ಪೂರಾ ಸಣ್ಣ ಪೇಸ್ಟ್ ಮಾಡ್ಕೊಳ್ಳೋ ಹಂಗಿಲ್ಲ ರೀ. ನೀರೂ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. sautekai ಹಾಕಿರೋದ್ರಿಂದ, sautekai ಉಳ್ಳಾಗಡ್ಡೆ ಹಾಕಿರೋದ್ರಿಂದ ನೀರಿನ ಅಂಶ ಅದಿರತ್ತೆ ರೀ. ಸೊ ಅದಕ್ಕೆ ನೀವೇನು ಹಾಕಕ್ಕೆ ಹೋಗ್ಬೇಡ್ರಿ ನೀರು. ನೆಕ್ಸ್ಟ್ ನಾವೇನು ನೆಕ್ಸ್ಟ್ ತಾಟೊಳಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಇವಾಗೇನು ರುಬ್ಬಿದ ಮಿಶ್ರಣ ಐತಲ್ರಿ, ಸೊ ಅದನ್ನು ಮಿಕ್ಸ್ ಮಾಡ್ಕೊಂಡು ಮತ್ತು ಅಜ್ವಾಯಿನ್ ಈ ಥರ ತಿಕ್ಕಿ ಹಾಕ್ಕೊಂಡು ನಾವು ನೀರು ಹಾಕ್ದೇನೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕ್ರಿ ಚೆನ್ನಾಗಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಕೇಶಿಂದ ಇನ್ನಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ರಿ ಎಲ್ಲನೂ. ಓಕೆ, ನೀರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ನೀರು ಆಮೇಲೆ ನೀರು ಯಾವಾಗ ಹಾಕಬೇಕಪ್ಪ ಅಂತಂದ್ರೆ, ಮತ್ತು ಯಾವ ನೀರು ಹಾಕಬೇಕಪ್ಪ ಅಂತಂದ್ರೆ, ಉಗುರು ಬೆಚ್ಚಗೆ ಇರೋ ನೀರನ್ನು ಹಾಕ್ಕೊಂಡು ಈ ಥರ ರೊಟ್ಟಿ ಮಾಡ್ತೀವಲ್ರಿ, ಅದೇ ಹದದ ಥರ ನಾವು ಇದನ್ನು ನಾದ್ಕೊಂಡು ಬರ್ಬೇಕ್ರಿ. ಓಕೆ, ಇವಾಗ ನಾನು ನಾದ್ಕೊಂಡಿದ್ದೀನಿ ನೋಡ್ರಿ, ರೊಟ್ಟಿ ಮಾಡೋ ಹದದ ಥರ ಮಾಡ್ಕೊಂಬರ್ಬೇಕ್ರಿ. ಇವಾಗ ರೊಟ್ಟಿನ ಹೇಗೆ ತಟ್ತೀವಲ್ರಿ, ಅದೇ ಥರನೂ ಅಕ್ಕಿ ಮಸಾಲ ಅಕ್ಕಿ ರೊಟ್ಟಿನೂ ಅದೇ ಥರ ತಟ್ಕೊಳ್ಬೇಕ್ರಿ ನಾವು. ಬರ್ರಿ ಇವಾಗ ತಟ್ಕೊಳ್ಳೋಣ ರೀ. ಅಕ್ಕಿ ರೊಟ್ಟಿ ಇದೇನು ಮಸಾಲ ಅಕ್ಕಿ ರೊಟ್ಟಿ ಅದಲ್ರಿ, ತುಂಬಾ ಟೇಸ್ಟ್ ಆಗ್ತೈತಿ. ಆಮೇಲೆ ಆರೋಗ್ಯಕ್ಕೂ ಒಳ್ಳೇದು ರೀ. ಇವಾಗ ಗಜ್ರಿ ಮತ್ತು sautekai ಯಾರು ತಿನ್ನಲ್ಲಲ್ರಿ, ಮತ್ತು ಅವರು ತಿಂತಾರೆ ಈ ಥರ ಮಾಡಿಕೊಟ್ರೆ. ಆಮೇಲೆ ಇವಾಗ ಬಿಸಿಲಿನ ಕಾಲದೊಳಗೆ sautekai ತಿನ್ನೋದ್ರಿಂದ ನೀರಿನ ಅಂಶ ಜಾಸ್ತಿ ಸಿಗುತ್ತೆ ರೀ ನಮ್ಮ ದೇಹಕ್ಕೆ. ಸೊ ಅದಕ್ಕೆ ನಾವು ಈ ಥರ ಅಕ್ಕಿ ರೊಟ್ಟಿನ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು. ಸೊ ಈ ಥರ ರೊಟ್ಟಿ ಮಾಡ್ಕೊಂಡು ನೋಡ್ತಿರಲ್ಲ ಎಷ್ಟು ಚಂದ ರೊಟ್ಟಿ ಆಗೈತಿ ಅಂತ ಹೇಳಿ. ಇವಾಗ ನನ್ನ ರೊಟ್ಟಿ ಹಿಟ್ಟನ್ನು ಹೇಗೆ ನಾವು ನೀರನ್ನು ಹಚ್ಚಿ ಮಾಡ್ತೀವಲ್ಲ, ಅದೇ ಥರನ ನಾವು ನೀರನ್ನು ಹಚ್ಚಿ ನಾವು ಅದನ್ನು ಬೇಯಿಸ್ಕೊಳ್ಬೇಕ್ರಿ ರೊಟ್ಟಿನ. ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ಆಮೇಲೆ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಹಾರ್ಡಾಗುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗುತ್ತೆ ರೀ. ನೋಡತ್ತೀರಲ್ರಿ ನೀವು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಓಕೆ, ಮತ್ತು ಇದ್ರ ಜೊತೆಗೆ ನಾವು ಟೊಮೆಟೊ ಚಟ್ನಿ, ಶೇಂಗಾ ಚಟ್ನಿ ಮತ್ತು ಕೊಬ್ಬರಿ ಚಟ್ನಿ ಕೂಡ ಯೂಸ್ ಮಾಡ್ಕೋಬೋದು, ಮೊಸರು ಜೊತೆ ಯೂಸ್ ಮಾಡ್ಕೋಬೋದು. ನಾ ಇವಾಗ ಶೇಂಗಾ ಚಟ್ನಿ ಯಾವ ರೀತಿ ಮಾಡ್ಕೊಳ್ಬೋದು, ಕುಟ್ಟಾಣಿ ಒಳಗೆ ಕುಟ್ಕೊಂಡು ಯಾವ ರೀತಿ ಮಾಡ್ಕೊಳ್ಬೋದು ಅಂತ ಹೇಳ್ಕೊಡ್ತೀನಿ ರೀ ನಾನು. ನೋಡ್ತೀರಿ ರೊಟ್ಟಿ ಎಷ್ಟು ಚಂದ ಆಗ್ಯಾವು, ಎಷ್ಟು ಚಲೋ ಆಗ್ಯಾವು ಅಂಥೇಳಿ. ಟೇಸ್ಟು ಅಷ್ಟೇ ಚಲೋ ಆಗಿರ್ತಾವೆ ರೀ. ಬರ್ರಿ ಇವಾಗ ಶೇಂಗಾ ಚಟ್ನಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ ರೀ. ನಾನು ಅದಕ್ಕೆ ಕಾದಿದ ಹಂಚೊಳಗೆ ಒಂದು ಸ್ವಲ್ಪ ಶೇಂಗಾ ಹಾಕ್ಕೊಂಡೀನಿ. ಆಮೇಲೆ ಅದ್ರ ಜೊತೆಗೆ
ಜೀರಿಗೆ ಮತ್ತು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ನಾವು ಒಂದು 5ರಿಂದ 10 ನಿಮಿಷ ಅದನ್ನು ಹುರ್ಕೊಂಡು ಆದಮೇಲೆ ಒಂದು ಅದನ್ನು ಆರ್ಲಿಕ್ಕೆ ಬಿಡೋಣ ರೀ. ಆಮೇಲೆ ಈ ರೀತಿ ಕುಟ್ಟಾಣಿ ತೊಗೊಳ್ಳೋದು. ಕುಟ್ಟಾಣಿ ತೊಗೊಂಡು ಕೇಶಿಂದ ಕುಟ್ಟಾಣಿ ಒಳಗೆ ರೀ ನಾವು ಇವಾಗೇನು ಹುರ್ಕೊಂಡಿರ್ತೀವಲ್ಲ ರೀ, ಜೀರಿಗೆ, ಶೇಂಗಾ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ಅದರಲ್ಲೇ ಕುಟ್ಕೊಳ್ಬೇಕು ರೀ. ಮತ್ತು ಸ್ವಲ್ಪ ಖಾರ ಮತ್ತು ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಇಂಗು, ಸ್ವಲ್ಪ ಸಕ್ಕರೆ ಇವನ್ನೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಕುಟ್ಕೊಂಬರೋಣ ರೀ. ಇದನ್ನು ಏನು ಜಾಸ್ತಿ ಪುಡಿ ಪುಡಿ ಮಾಡೋದೇನು ಬೇಡ, ಅಷ್ಟೇ ಅದನ್ನು ತರಿ ತರಿಯಾಗಿ ನಾವು ಕುಟ್ಕೊಳ್ಬೋದು. ಓಕೆ, ಶೇಂಗಾ ಕಾಳು ಕಾಳುಗಳಿದ್ರೂ ನಡೆಯುತ್ತೆ. ಓಕೆ, ಇವಾಗ ನಾವೇನು ಮಾಡಬೇಕಪ್ಪ ಅಂತಂದರೆ, ಇವಾಗ ನೋಡಿ ಈ ಥರ ನಾವು ಶೇಂಗಾ ಚಟ್ನಿನ ರೆಡಿ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಏನು ಮಾಡಬೇಕು ಅಂದರೆ ಒಂದು ಸ್ವಲ್ಪ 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 ಉಳ್ಳಾಗಡ್ಡಿನ ಹಾಕ್ಕೊಳ್ಬೇಕು. ಉಳ್ಳಾಗಡ್ಡಿನ ಹಾಕ್ಕೊಂಡು ಆದಮೇಲೆ ಒಂದು 2 ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಮಿಕ್ಸಪ್ ಮಾಡ್ಕೊಳ್ಳೋಣ. ಓಕೆ, ಮತ್ತು ನೀವು ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಿ. ನಾನು ಹಾಕಿಲ್ಲ, ನಾನು ಸ್ಕಿಪ್ ಮಾಡಿದ್ದೆ, ನೀವು ಹಾಕ್ಕೊಳ್ಬೋದು. ಓಕೆ, ಇವಾಗ ನೋಡಿ ಶೇಂಗಾ ಚಟ್ನಿ ಕೂಡ ರೆಡಿ ಆಗಿದೆ. ಬರ್ರಿ ಇವಾಗ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊಳ್ಳೋಣ. ಓಕೆ, ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದ್ರ ಜೊತೆಗೆ ನಾವು ಸ್ವಲ್ಪ ತುಪ್ಪನ ಹಾಕ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಮೆಲ್ಟ್ ಆಗುತ್ತೆ ತುಪ್ಪ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ ಅಂಥೇಳಿ ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ನೀವು ಮನೇಲಿ ಈ ಥರ ಟ್ರೈ ಮಾಡಿ ಮಾಡ್ಕೊಂಡು ತಿನ್ನಿ. ತಿಂದಾದಮೇಲೆ ಒಂದು ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿದೆ ಅಂತ. ಓಕೆ, ಇದನ್ನು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಸೊ ಓಕೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ಪ್ಲೀಸ್ ಆದಷ್ಟು ಫುಡ್ಡನ್ನು ಸೇವ್ ಮಾಡ್ಕೊಳ್ಳಿ.